ಹಾರ್ದಿಕ ಶುಭಾಶಯಗಳನ್ನು ಎಲ್ಲರಿಗೂ ಕೂಡ ಕೋರ್ತಾ ಇದ್ದೇನೆ. ಈ ಒಂದು ಶುಭ ದಿವಸ ಮೊಹಮ್ಮದ್ ಪೈಗಂಬರ್ ಅವರು ಜನ್ಮ ತಾಳಿದಂಥ ಪವಿತ್ರವಾದಂಥ ದಿವಸ. 1500 ವರ್ಷಗಳ ಹಿಂದೆ ಜನ್ಮ ತಾಳಿ ಈ ಧರ್ಮ ಪ್ರಚಾರಕರಾಗಿ ಈ ನಾಡಿಗೆ, ಪ್ರಪಂಚಕ್ಕೆ ಅವರದೇ ಆದಂಥ ಒಂದು ಧಾರ್ಮಿಕ ಸೇವೆಯನ್ನು ಮಾಡಿದ್ದಾರೆ. ಆ ಒಂದು ಧರ್ಮದ ಸಂದೇಶಗಳನ್ನು ಅನುಸರಿಸಿಕೊಂಡು ಸರ್ವರಿಗೂ ಕೂಡ ಒಂದು ಒಳ್ಳೆಯ ಸದ್ಭಾವನೆಗಳಿಂದ ಸಮಾಜದಲ್ಲಿ ಅವರ ಆದರ್ಶಗಳನ್ನು ರೂಢಿಸಿಕೊಂಡು ನಡೆಯುವಂಥದ್ದಾಗಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಚನ್ನರಾಯಪಟ್ಟಣ ನಗರದಲ್ಲಿ ಒಂದು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಬೃಹತ್ ಮೆರವಣಿಗೆಯನ್ನು ಕೂಡ ನಮ್ಮ ಮುಸಲ್ಮಾನ್ ಬಾಂಧವರು, ಸ್ನೇಹಿತರು, ಎಲ್ಲ ಧರ್ಮೀಯರು ಕೂಡ ಸೇರಿದಂತೆ ಇವತ್ತು ಆಚರಣೆಯಲ್ಲಿ ಭಾಗಿಗಳಾಗಿದ್ದೇವೆ. ನಾವೆಲ್ಲರೂ ಕೂಡ ಒಂದೇ. ಏಕೆಂದರೆ ಈಶ್ವರ ಅಲ್ಲ ತೇರೆ ನಾಮ್ ಸಬಕೋ ಸನ್ಮತಿ ದೇವ್ ಭಗವಾನ್ ಅಂತ ಇರ್ತಕ್ಕಂಥ ದೃಷ್ಟಿನಲ್ಲಿ ನಮ್ಮ ಭಾರತ ದೇಶ ಸರ್ವಧರ್ಮೀಯರಿಗೂ ಕೂಡ ಸಮಾನವಾಗಿ ಬದುಕುವಂಥ ಸದ್ಭಾವನೆಗಳನ್ನು ಹಂಚ್ಕೊಳ್ತಕ್ಕಂಥ ಒಂದು ವಿಚಾರದಲ್ಲಿ ನಮ್ಮ ದೇಶ ಇವತ್ತು ಭಾರತದಲ್ಲೇ ಒಂದು ವಿಶೇಷ, ಇಡೀ ಪ್ರಪಂಚದಲ್ಲಿ ವಿಶೇಷವಾದಂಥ ಸ್ಥಾನಮಾನವನ್ನು ಗಳಿಸಿದೆ. ಇವತ್ತು ಅವರ ಆದರ್ಶಗಳನ್ನು ರೂಢಿಸ್ಕೊಂಡು ಬದುಕಿನಲ್ಲಿ ಒಳ್ಳೆಯ ಸದ್ಭಾವನೆಗಳನ್ನು ರೂಢಿಸ್ಕೊಂಡು ಎಲ್ಲರೂ ಕೂಡ ಮುಂದಾಗಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಅಲ್ಲನ ಆಶೀರ್ವಾದದಿಂದ ಸರ್ವರಿಗೂ ಯಶಸ್ಸಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.
ಸನ್ಮಾನ್ಯ ಶ್ರೀ CN ಬಾಲಕೃಷ್ಣರವರಿಗೆ ಅಭಿನಂದನೆಗಳು ಸಲ್ಲಿಸಿ ಈ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಚೂರು ಹಿಂದೆ ಬನ್ನಿ, ಅವ್ರ ಫೋಟೋ. ಸರ್, ಒಂಚೂರು ಹಿಂದೆ ಬನ್ನಿ ಸರ್, ಒಂಚೂರು.
ಊಟ.